ಎಲ್ರಿಗೂ ನಮಸ್ಕಾರ. ನಾನು ಶೀಲಾ ಅರಕಲಗೂಡು. ಸ್ವರಚಿತ ಕವನ ವಾಚನ ಸರಪಳಿಯಲ್ಲಿ ಇಂದಿನ ಸರದಿ ನನ್ನದಾಗಿದೆ. ನಾನು ರಚಿಸಿದಂತಹ ಕೆಲ ಹಾಯ್ಕುಗಳನ್ನ ಈಗ ನಿಮ್ಮೆದುರಿಗೆ ಪ್ರಸ್ತುತಪಡಿಸ್ತಿದ್ದೀನಿ. ಹಾಯ್ಕುಗಳು. 1. ಭೂಮ್ಯಾಕಾಶದ ಮಿಲನ ಮಹೋತ್ಸವ ಮುಸಲಧಾರೆ. ಭೂಮ್ಯಾಕಾಶದ ಮಿಲನ ಮಹೋತ್ಸವ ಮುಸಲಧಾರೆ. 2. ಪುಟಾಣಿ ಕೂಸು ಜನ್ಮ ತಾಳಿ ಅತ್ತಿತು ಜನನಕ್ಕರು. ಪುಟಾಣಿ ಕೂಸು ಜನ್ಮ ತಾಳಿ ಅತ್ತಿತು ಜನನಕ್ಕರು. 3. ಒಡವೆ ವಸ್ತ್ರ ಯಾರಿಗೇತಕ್ಕೆ ಬೇಕು ಬದುಕಿರಲು? ಒಡವೆ ವಸ್ತ್ರ ಯಾರಿಗೇತಕ್ಕೆ ಬೇಕು ಬದುಕಿರಲು? 4. ಪ್ರೀತಿ ವಿಶ್ವಾಸ ಗಗನದ ನಕ್ಷತ್ರ ಲೆಕ್ಕ ಸಿಕ್ಕದು. ಪ್ರೀತಿ ವಿಶ್ವಾಸ ಗಗನದ ನಕ್ಷತ್ರ ಲೆಕ್ಕ ಸಿಕ್ಕದು. 5. ಹೊಟ್ಟೆ ಹಸಿವು ತಟ್ಟೆ ತುಂಬಾ ತಿನಿಸು ಇಂದೇಕಾದಶಿ. ಹೊಟ್ಟೆ ಹಸಿವು ತಟ್ಟೆ ತುಂಬಾ ತಿನಿಸು ಇಂದೇಕಾದಶಿ. 6. ಮಂತ್ರಿಯಾದರು ಉತ್ತಮ ಮುಖ್ಯಮಂತ್ರಿ ಕನಸಿನಲ್ಲಿ. ಮಂತ್ರಿಯಾದರು ಉತ್ತಮ ಮುಖ್ಯಮಂತ್ರಿ ಕನಸಿನಲ್ಲಿ. 7. ಮುಂದೊಂದು ಗುರಿ ಅರ್ಜುನ ತನ್ಮಯತೆ ಸಿಕ್ಕದೆ ಫಲ. ಮುಂದೊಂದು ಗುರಿ ಅರ್ಜುನ ತನ್ಮಯತೆ ಸಿಕ್ಕದೆ ಫಲ. 8. ಬರೆಯಲಾರೆ ಎಂದುಕೊಂಡಾಗಲೆಲ್ಲ ಕಾವ್ಯ ಹುಟ್ಟಿತು. ಬರೆಯಲಾರೆ ಎಂದುಕೊಂಡಾಗಲೆಲ್ಲ ಕಾವ್ಯ ಹುಟ್ಟಿತು. 9. ನೋವು ಕಾಡಿರೆ ಸುಲಭ ಪರಿಹಾರ ಯೋಗದಭ್ಯಾಸ. ನೋವು ಕಾಡಿರೆ ಸುಲಭ ಪರಿಹಾರ ಯೋಗದಭ್ಯಾಸ. 10. ಬಂತೊಂದು ಚಿಂತೆ ಚಿತ್ತ ಸತ್ವವ ನೋಡಿ ಚಿಂತೆ ಹಾರಿತು. ಬಂತೊಂದು ಚಿಂತೆ ಚಿತ್ತ ಸತ್ವವ ನೋಡಿ ಚಿಂತೆ ಹಾರಿತು. 11. ದೀರ್ಘ ಆಯಸ್ಸು ಬೇಕಿದ್ದರೆ ನಿನಗೆ ಉಸಿರಾಡು ನೀ. ದೀರ್ಘ ಆಯಸ್ಸು ಬೇಕಿದ್ದರೆ ನಿನಗೆ ಉಸಿರಾಡು ನೀ. 12. ಬರೆಯಬೇಕು ಇನ್ನಷ್ಟು ಹಾಯ್ಕುಗಳು ಹೊಳೆಯಬೇಕು. ಬರೆಯಬೇಕು ಇನ್ನಷ್ಟು ಹಾಯ್ಕುಗಳು ಹೊಳೆಯಬೇಕು.